ನಮಸ್ತೆ ಆತ್ಮೀಯರೇ, ನಾವಿವತ್ತು ಮೈಸೂರಿನ ವಿಜಯನಗರದಲ್ಲಿ ಇರುವಂತಹ ರೇಖಾ ಸತೀಶ್ ಅವರ ಮನೆಗೆ ಬಂದಿದ್ದೇವೆ. ಅವರು ಸುಮಾರು ವರ್ಷಗಳಿಂದ ಈ ಕಂಗೆ ನೀರನ್ನು ಉಪಯೋಗಿಸ್ತಾ ಇದ್ದಾರೆ. ಇದರಿಂದ ಅವರ ಮನೆಯಲ್ಲಾಗಿರುವಂತಹ ಬದಲಾವಣೆಗಳೇನು ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ರೇಖಾಜಿ, ನೀವು ಸುಮಾರು ಎಷ್ಟು ವರ್ಷಗಳಿಂದ ಈ ಕಂಗೆ ನೀರನ್ನು ಉಪಯೋಗಿಸ್ತಾ ಇದ್ದೀರಾ?
ನಮಸ್ತೆ. ನಾವು ಆಯಿತು ಕಳೆದ ಎರಡು ಎರಡೂವರೆಯಿಂದ ಮೂರು ವರ್ಷಗಳಾಗಿದೆ.
ಸೊ ಈಗ ಈ ನೀರನ್ನು ಉಪಯೋಗಿಸ್ತಾ ನಿಮ್ಮ ಮನೆಯಲ್ಲಿ ನಿಮಗೆ ಆಗಿರ್ಬೋದು ಅಥವಾ ನಿಮ್ಮ ಮನೆಯವರಿಗೆ ಆಗಿರ್ಬೋದು, ಅದಕ್ಕೆ ಅದರಿಂದ ಆಗಿರುವಂತಹ ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಖಂಡಿತ. ಅಂದರೆ ನಮ್ಮ ಮನೇಲಿ ನಾನು, ನಮ್ಮ ಮನೆಯವರು, ಮಗ, ಮಗಳು, ನಾಲ್ಕು ಜನಕ್ಕೂ ಒಂದೊಂದು ವಿಧವಾಗಿ ಬದಲಾವಣೆಗಳಾಗಿದೆ. ಫಸ್ಟು ನಮ್ಮ ಮನೆಯ ನಂದು ತಗೋಬೇಕು ಅಂತಂದರೆ, ನಾನು ಈ ಮಿಷಿನ್ ಹಾಕ್ಸ್ಕೊಂಡು ಆಲ್ರೆಡಿ ಎರಡೂವರೆ ವರ್ಷ ಮೂರು ವರ್ಷ ಹತ್ತತ್ರ ಆಗ್ತಿದೆ. ಅಂದರೆ ನನಗೆ ಸುಮಾರು ಸರಿ ಸುಮಾರು ಒಂದು ಎಂಟೊಂಬತ್ತು ವರ್ಷದಿಂದ ನನಗೆ ಮಲಬದ್ಧತೆ ಪ್ರಾಬ್ಲಮ್ ಇತ್ತು. ಅದು ಹೇಳ್ಕೊಳಕ್ಕಾಗಲ್ಲ. ಇವಾಗ ನನ್ನಿಂದ ಇನ್ನೊಬ್ರಿಗೆ ಅದು ಸಹಾಯ ಆಗುತ್ತೆ ಅನ್ನೋದಕ್ಕೆ ನಾನು ಹೇಳ್ತಿದ್ದೀನಿ. ತುಂಬ ಕಷ್ಟ ಅನುಭವಿಸಿದ್ದೀನಿ ಅದರಿಂದ, ಹೇಳೋಕ್ಕಾಗಲ್ಲ. ನಮ್ಮ ಮನೆಯವರೇ ಎಷ್ಟೋ ಸಲ ನನ್ನ ರೇಗಿಸ್ಕೊಂಡಿದ್ದಾರೆ, ನೀನು ತಿಂದಿದ್ದ ಊಟಗಳೆಲ್ಲ ಎಲ್ಲೋಗ್ತಿದೆ, ಎರಡು ದಿನ ಆದರೂ ನೀನು ಮೋಷನ್ಗೆ ಹೋಗಲ್ಲ, ಮೂರು ದಿನ ಆದರೂ ಮೋಷನ್ಗೆ ಹೋಗಲ್ಲ ಅಂತ. ಮನೇಲೇ ಆ ಥರ, ಇನ್ನು ಹೊರಗಡೆ ಹೋದ್ರಂತೂ ಮೂರ್ನಾಲ್ಕು ದಿನ ಆದರೂ ನಾನು ಮೋಷನ್ಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇದನ್ನು ನನಗೆ ನನ್ನ ತಮ್ಮಂದರು ಇಬ್ಬರೂ ಇಂಟ್ರಡ್ಯೂಸ್ ಮಾಡಿಸಿದ್ದು. ಅವ್ರು ಬಂದು ಹೇಳ್ದಾಗ, ಏ ಇದನ್ನೆಲ್ಲ ಮಾಡಿದ್ದೀನಿ, ಇದು ಸರಿ ಹೋಗ್ಬಿಡುತ್ತಾ ಅಂಥೇಳಿ ಯೋಚನೆ ಮಾಡಿಕೊಂಡು ನೋಡೋಣ ಅವ್ರು ಹೇಳ್ತಿದ್ದಾರಲ್ಲ ಅಂಥೇಳಿ ಒಪ್ಪಿಗೆಯಿಂದ ಹಾಕಿಸ್ಕೊಂಡೆ. ಹಾಕಿಸ್ಕೊಂಡು ಒಂದು ವಾರ ಹತ್ತು ದಿನ ಕಳೆದ ಮೇಲೆ ನಿಧಾನಕ್ಕೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಮೋಷನ್ಗೆ ಹೋಗೋಕ್ಕೆ ಶುರು ಆಗ್ತು. ಸರಿ, ಇಲ್ಲಿ ನೋಡೋಣ, ತಕ್ಷಣ ಅವ್ರಿಗೆ ರಿಸಲ್ಟ್ ಹೇಳೋದು ಬೇಡ, ಇದು ಅದಕ್ಕೆ ಅಂತನಾ ಇಲ್ಲ ಬೇರೆ ಏನಾರ ಅಂತ ಯೋಚನೆ ಮಾಡಿಕೊಂಡು ಬೇರೆ ನಾನು ಏನೇನೋ ಪಚ್ಚ ಬಾಳೆಹಣ್ಣು ತಿನ್ನೋದಾಗಲಿ ಇರ್ಬೋದು, ಇಲ್ಲ ಬಿಸಿನೀರಿಗೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದಾಗಿರ್ಬೋದು, ಬೇರೆ ಬೇರೆ ಏನೇನೋ ವಿಧ ವಿಧವಾಗಿ ಮಾಡ್ತಾಯಿದ್ದೆ. ಅದನ್ನೆಲ್ಲ ಸ್ಟಾಪ್ ಮಾಡಿ ಬರೀ ನೀರಿಂದನೇ ಆಗತ್ತಾ ನೋಡೋಣ ಅಂಥೇಳಿ ಬರೀ ನೀರೇ ಉಪಯೋಗಕ್ಕೆ ಶುರು ಮಾಡಿದೆ. ಅರೆ ತಮ್ಮಂದರು ಹೇಳಿದರು ಈ ಥರ ಕುಡೀರಿ, ಇಷ್ಟು ನೀರು ಕುಡೀರಿ ಅಂತ ಹೇಳಿದರು. ಅದೇ ರೀತಿ ನಾನು ನೀರು ಕುಡಿಯೋಕ್ಕೆ ಶುರು ಮಾಡಿದೆ. ಕುಡಿಯೋಕ್ಕೆ ಶುರು ಮಾಡೋ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗ್ತಿದ್ದಂಗೆ ನನಗೆ ನೀಟಾಗಿ ಬೆಳಗ್ಗೆ ಎದ್ದ ತಕ್ಷಣ ಆಚೆಗೂ ರೂಮಿಂದ ಆಚೆಗೂ ಬರ್ತಿರಲಿಲ್ಲ, ಅರ್ಜೆಂಟ್ ಆಗ್ತಿತ್ತು, ಮೋಷನ್ಗೆ ಹೋಗ್ತಿದ್ದೆ ನೀಟಾಗಿ. ಅದು ನನಗೆ ಅದೇ ಮೇಯ್ನ್ ಪ್ರಾಬ್ಲಮ್ ಇದ್ದಿದ್ದು ಅದೊಂದು. ಮತ್ತು ತುಂಬ ವೆಯ್ಟ್ ಇದ್ದೆ ನಾನು, ಆದರೆ ನನ್ನ ಫೋಟೋನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ತುಂಬ ವೆಯ್ಟ್ ಇದ್ದೆ, ವೆಯ್ಟ್ ಲಾಸ್ ಕೂಡ ಆದೆ ಅದರಿಂದ, ಅದು ಒಂದು ದೊಡ್ಡ ಖುಷಿಯಾದ ವಿಚಾರ. ನಂದು ರಿಸಲ್ಟು ಮೇಯ್ನ್ ಅದು. ಇನ್ನು ನನ್ನ ಮನೆಯವ್ರದ್ದು ಅಂತಂದರೆ ಅವ್ರಿಗೆ ಶುಗರ್ ಪ್ರಾಬ್ಲಮ್ ಇದೆ. ಶುಗರ್ ಅವ್ರಿಗೆ ಕಂಟ್ರೋಲ್ ಬರ್ತಿರಲಿಲ್ಲ. ಅವ್ರ ಊಟದಲ್ಲಿ ತುಂಬ ಕಟ್ನಿಟ್ಟು, ಅವರು ಚಪಾತಿ ಮುದ್ದೆ ಇದೇ ಥರ ಊಟ ಮಾಡ್ತಿದ್ದಿದ್ದು. ನಾನೇ ಜಾಸ್ತಿ ರೈಸು ಅದೆಲ್ಲ ತಿಂತಿದ್ದವಳು. ನನಗೆ ಬೈಯೋರು, ನಿನಗೆ ಶುಗರ್ ಬರುತ್ತೆ ನೋಡು, ನಿನಗೆ ಕಂಟ್ರೋಲ್ ಇರಲ್ಲ ಊಟ, ಊಟ ಕಂಟ್ರೋಲ್ ಮಾಡಿದ್ರೆ ನಿನಗೆ ಶುಗರ್ ಬರಲ್ಲ ಅಂತೆಲ್ಲ ಹೇಳ್ತಿದ್ರು. ಅಷ್ಟು ಅವ್ರು ಕಂಟ್ರೋಲ್ ಮಾಡ್ತಿದ್ದವರು ಅವ್ರಿಗೆ ಶುಗರ್ ಬಂತು ಅಂತಂದರೆ, ಮತ್ತು ಊಟದಲ್ಲೂ ನಾವು ತರಕಾರಿ ಆಗಿರ್ಬೋದು, ಊಟದಲ್ಲೂ ಏನು ಕಂಟ್ರೋಲ್ ಮಾಡಿಬಿಟ್ರೆ ಸಿಕ್ಕಲ್ಲ ಅಂತೇನಿಲ್ಲ. ಆದರೆ ಈ ನೀರು ಕುಡಿದ ಮೇಲೆ ಅವ್ರಿಗೆ ನಿಜ ಹೇಳಬೇಕಂದ್ರೆ ಮುನ್ನೂರು ಮುನ್ನೂರೈವತ್ತು ಇರ್ತಿತ್ತು ಶುಗರು, ನೂರ ನಲ್ವತ್ತು ನೂರೈವತ್ತಕ್ಕೆ ಹಿಂಗೆ ಬಂತು. ಡಾಕ್ಟ್ರೇ ಅವ್ರಿಗೆ ಸಡನ್ನಾಗಿ ಮಾತ್ರೆ ನಿಲ್ಲಿಸ್ಬಾರ್ದು ಅಂತ ಹೇಳ್ಬಿಟ್ಟು just point five M G ಮಾತ್ರೆ ಅಷ್ಟೇ ಅವ್ರಿಗೆ ತಗೊಳ್ಳೋದು. ನೀರಲ್ಲೇ ಅವ್ರಿಗೂ ಅದು ನಿಜ ಕಂಟ್ರೋಲ್ ಆಗಿದೆ. ಇನ್ನು ನನ್ನ ಮಗನಿಗೆ ಅಂದರೆ ಅವನು ಸೌಂದರ್ಯ ಪ್ರಿಯ, ತುಂಬ ಬ್ಯೂಟಿ ಬಗ್ಗೆ ತುಂಬ ಅವನಿಗೆ ಏನು ಹೇಳ್ತಾರೆ ಗಮನ ಜಾಸ್ತಿ, ಮಗಳಿಗಿಂತ ಮಗ. ಅವನಿಗೆ ತುಂಬ ಪಿಂಪಲ್ಸ್ ಪ್ರಾಬ್ಲಮ್ ಇತ್ತು. ಅದರಿಂದ ತುಂಬ ಡಾಕ್ಟ್ರುಗಳ ಹತ್ರ ಎಲ್ಲ ಹೋಗಿ ತೋರಿಸಿರ್ಬೋದಾಗಿರ್ಬೋದು, ಬ್ಯೂಟಿ ಕೇರು ಮನೇಲಿ ಏನೇನು ಮಾಡ್ಬೋದು, ಹೇಗೆಲ್ಲ ನನ್ನ ಸ್ಕಿನ್ನ ರೆಡಿ ಮಾಡ್ಕೋಬೋದು ಅಂತೆಲ್ಲ ಯೂಟ್ಯೂಬ್ ನೋಡೋದು, ಸರ್ಚ್ ಮಾಡೋದು, ಅದರಿಂದ ಏನೋ ಪ್ರಾಡಕ್ಟ್ ಎಲ್ಲ ತರಿಸ್ಕೊಳ್ಳೋದು, ಅದನ್ನೆಲ್ಲ ಮಾಡ್ತಿದ್ದ. ಆದರೆ ಖುಷಿ ಏನಂತಂದರೆ ಈ ಮಿಷಿನಲ್ಲಿ Beautywater ಅನ್ನೋದೊಂದು ನೀರು ಬರುತ್ತೆ. ಆ ನೀರನ್ನ ಉಪಯೋಗಿಸಿದ ಮೇಲೆ ಅವನಿಗೆ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಯಿತು. ಫುಲ್ ಇವಾಗ ಸ್ಕಿನ್ ಅದೇ ಇಲ್ಲ ಅವ್ನಿಗೆ, ಹೆಂಗೆ ಪಸ್ಸೆಲ್ಲ ಬರ್ತಿತ್ತು, ಆ ಪಸ್ಸೆಲ್ಲ ಬರ್ತಿತ್ತು, ಅದೆಲ್ಲ ಕಡಿಮೆ ಆಗಿದೆ. ಖುಷಿಯಾದ ವಿಚಾರ. ಇನ್ನು ಮಗಳದು ಮಗಳದು ಹೇಳಬೇಕಂತ ಹೇಳಿದ್ರೆ ಈಗ ಎಲ್ರಿಗೂ ಆಲ್ಮೋಸ್ಟ್ ಅದು ಪೀರಿಯಡ್ಸ್ ಪ್ರಾಬ್ಲಮ್ ಅನ್ನೋದು ತುಂಬ ಇದೆ. ನನ್ನ ಮಗಳು ಹೆಂಗೆ ಅಂತಂದರೆ ಅವಳಿಗೂ ಸ್ಪೋರ್ಟ್ಸ್ ಗರ್ಲ್, ಅವಳು ಕ್ರಿಕೆಟ್ ಆಡ್ತಿದ್ಲು. ಅವಳು ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದ್ಸಲ ಅವಳು ಪೀರಿಯಡ್ಸ್ ಆಗ್ತಿದ್ಲು. ಐದರಿಂದ ಏಳು ದಿನದವರೆಗೂ ಅವಳಿಗೆ ಬ್ಲೀಡಿಂಗ್ ಆಗ್ತಿತ್ತು. ಅಷ್ಟೂ ಕಷ್ಟಪಟ್ಟಿದ್ದಾಳೆ ಪಾಪ ಅವಳು, ತುಂಬ ಸುಸ್ತಾಗ್ಬಿಡ್ತಿದ್ಲು ಅವಳು. ಆದರೆ ಈ ನೀರು ಕುಡಿತಾ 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 ಅವಳಿಗೆ ಇವಾಗ ಪೀರಿಯಡ್ಸ್ ಪ್ರಾಬ್ಲಮ್ ಕಡಿಮೆ, ಫುಲ್ ಕಡಿಮೆನೇ ಆಗಿದೆ. ಮಾಮೂಲಿ ಏನು ರೆಗ್ಯುಲರಾಗಿ ತಿಂಗಳಿಗೆ ಇಪ್ಪತ್ತೈದು ದಿನ ಇಪ್ಪತ್ತಾರು ದಿನಕ್ಕೊಂದ್ಸಲ ಆಗಬೇಕು, ಅದೇ ರೀತಿ ಆಗ್ತಾಳೆ. ಇನ್ನು ಸ್ವಲ್ಪ ಹೊಟ್ಟೆ ನೋವೆಲ್ಲ ಅದಿದೆ, ಅದೆಲ್ಲ ಕಡಿಮೆ ಆಗೋಗಿದೆ. ಹೊಟ್ಟೆ ನೋವು ನಮ್ಮ ಮಾಮೂಲಿ ಅದು ಅದು ಬಂದೇ ಬರುತ್ತೆ. ಆ ಹೊಟ್ಟೆ ನೋವು ಅನ್ನೋದಂತೂ ಇದೆ ರುಕ್ಮಾಂಗದವರೇ.
ಸೊ ಈಗ ನಿಮಗೆ CONSTIPATION ಸಮಸ್ಯೆ ಇತ್ತು ಅಂತ ಹೇಳಿದ್ರಿ. ಸೊ ಅದರಿಂದ ನೀವು ಯಾವ ರೀತಿಯ ಸಮಸ್ಯೆಗಳನ್ನ ಹೆಚ್ಚು ಸಮಸ್ಯೆ ಆಗ್ತಿತ್ತು?
ಅದನ್ನ ಹೇಳ್ಕೊಳ್ಳೋದಾದರೂ ಹೇಗೆ?
ಔಷಧಿ ತಗೊಳ್ತಾ ಇರ್ಲಿ, ಮಾತ್ರೆಗಳು ತಗೊಳ್ತಾ ಇರ್ಲಿಲ್ವಾ?
ಓ ಅಂದರೆ ನಾನು ಇಲ್ಲಿ ಡಾಕ್ಟ್ರ್ ಹತ್ರ ಟ್ಯಾಬ್ಲೆಟ್ ತಗೋತಾ ಇದ್ದೆ. ಒಂದು ಎರಡು ಸಣ್ಣ ಸಣ್ಣ ಟ್ಯಾಬ್ಲೆಟ್ ಕೊಡ್ತಾಯಿದ್ರು. ಆ ಟ್ಯಾಬ್ಲೆಟ್ ತಗೊಂಡಾಗ ಎರಡು ಮೂರು ದಿನ ಫ್ರೀ ಮೋಷನ್ ಆಗ್ತಿತ್ತು. ಅದಾದಮೇಲೆ ಮತ್ತೆ ಅಗೈನ್ ಅದೇ ರೀತಿ ಅದೇ ಪ್ರಾಬ್ಲಮ್ನ ಅನುಭವಿಸ್ತಾ ಇದ್ದೆ. ಅಂದರೆ ಹೊರ್ಗಡೆ ಯಾರ ಹತ್ರನೂ ಅದನ್ನು ಶೇರ್ ಮಾಡೋಕ್ಕೆ ಆಗಲ್ಲ.
ಓಕೆ
ಅದರಿಂದನೇ ನಾನು ತುಂಬ ಹೆವಿ ದಪ್ಪ ಆಗಿದ್ನೋ ಅದು ನನಗೆ ಗೊತ್ತಿಲ್ಲ. ನಾನು ನಿಮಗೆ ಫೋಟೋ ಕಳಿಸ್ಕೊಡ್ತೀನಿ, ಆ ಫೋಟೋದಲ್ಲಿ ನನ್ನ ಚೇಂಜಸ್ ನೀವೇ ನೋಡ್ಬೋದು.
ಓಕೆ ಸೊ ಈಗ ನಿಮ್ಮ ಮಗಳಿಗೆ ಸಮಸ್ಯೆ ಇತ್ತು ಅಂತ ಹೇಳಿದ್ವಿ, ಅದನ್ನ ಡಾಕ್ಟರ್ ಹತ್ರ ಅಥವಾ Ayurveda ವೋ ಅಥವಾ ಅಲೋಪತಿಯೋ ಅದನ್ನೇ ಪ್ರಯತ್ನ ಮಾಡಿರ್ಲಿಲ್ವಾ?
ಇಲ್ಲ, ನನ್ನ ತಮ್ಮ ಸಜೆಸ್ಟ್ ಮಾಡಿದ್ದ, ಆಯುರ್ವೇದಿಕ್ ಅಲ್ಲಿ ತೋರಿಸೋಣ, ಅವಳಿಗೆ ಹಿಂಗೆ ಸುಸ್ತಾಗ್ತಿದ್ದಾಳೆ, ಏನಾರು ಮಾಡೋಣ ಅಂತ. ಆದರೆ ಅವಳಿಗೆ ಆ ಮೆಡಿಸನ್ ಎಲ್ಲ ತೊಗೊಳಕ್ಕೆ ಅವಳಿಗೆ ಇಷ್ಟ ಇರಲಿಲ್ಲ. ಅವ್ಳಿಗೆ ಮೆಡಿಸನ್ ಅಂದ್ರೇ ಆಗಲ್ಲ, ಅದರಲ್ಲೂ Ayurveda ಅಂದರೆ ಆ ಕಹಿ ಇರುತ್ತೆ ಅಂತ ಅವಳು ಅದನ್ನು ರಿಜೆಕ್ಟೇ ಮಾಡ್ತಿದ್ಲು. ಎಷ್ಟು ಸಲ ನನ್ನ ತಮ್ಮ ಹೇಳಿದ್ರು ಅದನ್ನ ರಿಜೆಕ್ಟೇ ಮಾಡ್ತಿದ್ಲು. ಆದರೆ ಈ ನೀರು ಅವಳಿಗೆ ಆ ಬದಲಾವಣೆ ತಂದುಕೊಡ್ತು. ಸಾ ಶುರುವಲ್ಲಿ ಅವಳು ಸ್ವಲ್ಪ ಹೇಳೋದನ್ನ ನೀರು ಕುಡಿಯೋದೇ ಅವಳು ತುಂಬ ಕಡಿಮೆ. ಹೇಳಿ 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 ನೀರು ಕುಡಿದ ಮೇಲೆ ಈಗ ಅದು ಕ ಅವಳಿಗೆ ಪೂರ್ಣವಾಗಿ ವಾಸ ಆಗಿದೆ. ಒಂದು ಸಲ ಅವಳ ಕೈಲೇ ಆ ರಿಸಲ್ಟ್ನ ನಿಮಗೆ ಶೇರ್ ಮಾಡಿಸ್ತೀನಿ ನಾನು. ಯಾಕಂದರೆ ಹದಿನೈದು ದಿನ ಇಪ್ಪತ್ತು ದಿನಕ್ಕೆಲ್ಲ ಮಕ್ಕಳಂಗಾದರೆ ತುಂಬ ವೀಕ್ ಆಗಿಬಿಡ್ತಿದ್ಲು ಅವಳು. ಅದ್ರಲ್ಲಿ ಜೊತೆಗೆ ಬೇರೆ ಕ್ರಿಕೆಟು, ಬೆಳಿಗ್ಗೆ ಸಂಜೆ ಎರಡು ಟೈಮು ಪ್ರಾಕ್ಟೀಸ್ ಇರ್ತಿತ್ತು ಅವಳಿಗೆ, ತುಂಬ ಸುಸ್ತಾಗ್ತಿದ್ಲು. ಈಗ ಅದರಿಂದ ಅವಳು ಪೂರ್ಣವಾಗಿ ಗುಣಮುಖ ಆಗಿದ್ದಾಳೆ ಅಂತ ಹೇಳ್ಬೋದು.
ವಾ,
ಹ್ಞೂ
ಎಲ್ಲರೂ ಕೇಳೋ ಪ್ರಶ್ನೆ ನಿಮ್ಮನ್ನು ಕೇಳ್ತಾ ಇದ್ದೇನೆ. ಸೊ ಈ ಒಂದು ಮಷೀನ್ ಏನಿದೆ ಅದು ಪ್ರೀಮಿಯಂ ಪ್ರಾಡಕ್ಟ್ ಹಾಗಿರೋದ್ರಿಂದ ಅದರ ಬೆಲೆಯೂ ಹೆಚ್ಚೇ ಇರುತ್ತೆ.
ಹೌದು,
ಸೊ ನಿಮಗೆ ಆ ಮಷೀನ್ ಅವ್ರು ನಿಮ್ಮ ತಮ್ಮಂದ್ರೆ ಹೇಳಿದ್ರಿ ಅಂತ ಹೇಳಿದ್ರಿ, ಹೇಳಿದ ತಕ್ಷಣ ನಿಮಗೆ ಆ ಬೆಲೆ ಅಷ್ಟು ಜಾಸ್ತಿ ಅಂತ ಅನಿಸ್ಲಿಲ್ವಾ ನಿಮಗೆ?
ಖಂಡಿತ. ಯಾಕಂದರೆ ನಾವು ಮಧ್ಯಮ ವರ್ಗದವರಾಗಿದ್ದರಿಂದ ತುಂಬ ಬೆಲೆ ಜಾಸ್ತಿನೇ ಅಂತಲೇ ಅನಿಸಿದ್ದು ಅದು ನಮಗೆ. ಆದರೆ ಯಾವತ್ತೂ ನನ್ನ ಒಳ್ಳೆಯದನ್ನೇ ಬಯಸೋ ನನ್ನ ತಮ್ಮಂದಿರು ನನಗೆ ಭಾರ ಹಾಕಲ್ಲ ಅನ್ನೋದೊಂದು ನಂಬಿಕೆ ಇತ್ತು ನನಗೆ. ಅದ್ರ ರಿಸಲ್ಟ್ನ ಅವರು ತುಂಬ ತಿಳ್ಕೊಂಡಿದ್ರು, ಯಾರ್ಯಾರಿಗೆ ಏನೇನು ಪ್ರಯೋಜನಗಳಾಗಿದೆ, ಇದರಿಂದ ಏನೆಲ್ಲ ಉಪಯೋಗಗಳಾಗಿದೆ ಅನ್ನೋದನ್ನ ನನ್ನ ತಮ್ಮಂದಿರು ತಿಳ್ಕೊಂಡಿದ್ರು. ಹಾಗಾಗಿ ಧೈರ್ಯ ಮಾಡಿ ನಾನು ಅದನ್ನ ಹಾಕಿಸ್ಕೊಂಡೆ.
ಸೊ ಈಗ ಎರಡು ವರ್ಷದಿಂದ ಆ ನೀರನ್ನು ಉಪಯೋಗಿಸ್ತಾ ಇದ್ದೀರಾ. ಸೊ ನಿಮ್ಮ ಅನುಭವಗಳನ್ನು ಹೇಳಿದ್ರಿ. ಈಗ ನಿಮ್ಮ ಈಗ ಹಾಕಿರುವಂತಹ ಬೆಲೆ ಏನಿದೆ ಅದು ಜಾಸ್ತಿ ಆಯಿತು ಅಂತ ಅನ್ಸುತ್ತಾ ನಿಮಗೆ?
ಖಂಡಿತ ಇಲ್ಲ. ಯಾಕಂದರೆ ಶುರುವಲ್ಲಿ ಇದ್ದಿದ್ದು ನನ್ಗೆ ಇದು ಕ್ರಮೇಣ ನನಗನ್ಸುತ್ತೆ ಇವಾಗ ಒಂದು ಆಸ್ಪತ್ರೆಗಾಗಿರ್ಬೋದು, ಸಡನ್ನಾಗಿ ಏನೋ ಒಂದು ಆಯಿತು ಆಸ್ಪತ್ರೆಗಳ್ಗೆ ಹೋಗ್ತೀವಿ. ಒಂದು ಸಲ ಆಸ್ಪತ್ರೆಗೆ ಹೋಗಿ ಹೊರಗೆ ಬಂದರೆ ಇಲ್ಲ ಅಂದರೂ ಮಿನಿಮಮ್ ಅಂದರೂ ಒಂದು ಐವತ್ತು ಸಾವಿರ ಖರ್ಚು ಮಾಡದೆ ನಾವು ಹೊರಗೆ ಬರೋಕ್ಕಾಗೋದೇ ಇಲ್ಲ. ಆದರೆ ನಮಗಿದು ಈ ಮಿಷಿನು ಮನೇಲಿರೋದ್ರಿಂದ ಎಷ್ಟು ಉಪಯೋಗಗಳಿದೆ, ಎಷ್ಟು ಥರ ನೀರು ಬರುತ್ತೆ, Beautywater ಬರುತ್ತೆ, ಅಸಿಡಿಕ್ ವಾಟರ್ ಬರುತ್ತೆ, ತರಕಾರಿ ತೊಳೆಯೋಕ್ಕೆ ನೀರು ಬರುತ್ತೆ. ಇಷ್ಟು ಇರ್ ಬಗೆಯಲ್ಲಿ ನೀರು ಬರಬೇಕಾದ್ರೆ ನಮ್ಗೆ ನಿಜ ತುಂಬ ಉಪಯೋಗ. ಅದರಲ್ಲೂ ಈಗಂತೂ ತರಕಾರಿಲಿ ಎಷ್ಟು ಕೆಮಿಕಲ್ ಬರುತ್ತೆ ಅಂದರೆ, ಒಂದು ಸಲ ಅದ್ರಲ್ಲಿ ತರಕಾರಿ ತೊಳೆದು ನೋಡಿದ್ರೆ ನಿಜ ಯಾರೂ ಬೇರೆ ತರಕಾರಿನಾಗಿರ್ಬೋದು, ಕಾಳುಗಳಾಗಿರ್ಬೋದು, ಅದ್ರಲ್ಲಿ ತೊಳೆದೇ ಊಟ ಮಾಡಬೇಕು ಅಂತಂತಾರೆ ಹೊರತು ಹಾಗೆ ಊಟನೇ ಮಾಡಲ್ಲ. ನನಗೆ ನಿಜ ಅದು ದುಬಾರಿ ಅಂತ ಈಗ ಅನಿಸಿಲ್ಲ, ಖುಷಿ ಇದೆ ನನಗೆ. ಯಾಕಂದರೆ ಅದೇನೂ ಕೆಡುವಂಥದ್ದು ಅಲ್ಲ, ಏನಿಲ್ಲ. ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ನಾನು ಅದನ್ನು ಉಪಯೋಗಿಸ್ಬೋದು. ಹಂಗಾಗಿ ನನಗೆ ಅದ್ರ ಬೇಸರ ಇಲ್ಲ. ಹ್ಞೂ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ. ಇನ್ನು ಅದೇ ಆ ಟೈಮು ನನಗೆ ಅದು ತುಂಬ ದುಬಾರಿನೇ ಅನಿಸಿದ್ದು. ಆದರೆ ಇವಾಗ ನನಗದು ನನ್ನ ಆರೋಗ್ಯ, ನನ್ನ ಮನೆಯವರ ಆರೋಗ್ಯ ಎಲ್ಲ ನೋಡಿದ್ರೆ ಅದು ನನಗೆ ದುಬಾರಿ ಅಂತ ಅನಿಸಲ್ಲ. ಯಾಕಂದರೆ ಕೊರೋನಾ ಎಲ್ಲ ಬಂದು ಒಂದು ಸಲ ಆರೋಗ್ಯಕ್ಕೆ ಎಷ್ಟು ನೀನು ಏನೇ ನೀನು ಕೂಡಿಟ್ರೂ ಯಾವುದನ್ನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನನಗಿದು ಒಳ್ಳೆ ನೀರು, ಏನೋ ಗಂಗೆನೇ ನನ್ನ ಮನೇಲಿದ್ದಾಳೆ ಅಂತ ಹೇಳ್ಬೋದು.
ಸೊ ಹಾಗಾದರೆ ನಮ್ಮ ವೀಕ್ಷಕರಿಗೆ, ಅವ್ರು ನೋಡ್ತಾ ಇರೋವಂಥವರಿಗೆ ಈ ಒಂದು ಮಷೀನಿನ ಬಗ್ಗೆ ಅಥವಾ ಇದು ನೀರು ಕುಡಿಯೋದ್ರ ಬಗ್ಗೆ, ನೀರಿನ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದೇ ನಾನು ಹೇಳೋದೇನೆಂದರೆ, ದುಡ್ಡು ಅಂತ ಬಂದಾಗ ಹೌದು ದುಬಾರಿನೇ, ಎಲ್ರಿಗೂ ಅದು ದುಬಾರಿ ಅಂತ ಅನಿಸುತ್ತೆ. ಆದರೆ ನನ್ನ ಮನೆ, ನನ್ನ ಸಂಸಾರ, ನನ್ನ ಮನೆಯವರ ಆರೋಗ್ಯ ಮುಖ್ಯ ಅಂತ ಒಂದು ಸಲ ದುಡ್ಡನ್ನು ಸೈಡ್ಗಿಟ್ಟು ಯೋಚನೆ ಮಾಡಿದಾಗ ಇದು ದುಬಾರಿ ಅಂತ ಆಗಲ್ಲ ನಿಮಗೆ. ಖಂಡಿತ ಇದರಿಂದ ನೂರಕ್ಕೆ ಸಾವಿರ ಪಟ್ಟು ಉಪಯೋಗಗಳಿದೆ. ಖಂಡಿತ ಎಲ್ರೂ ಈ ಏನು ಹೇಳ್ತಾರೆ, ನಮ್ಮನ್ನ ಎನಾಜಿಕ್ ಕಾಂಗೇನ್ ಮಿಷಿನ್ ಬರೋಂಥ ನೀರು ಅಮೃತಕ್ಕೆ ಸಮಾನ ಅಂತಲೇ ಹೇಳ್ಬೋದು. ಹಾಕಿಸ್ಕೊಳ್ಳಿ, ಮಿಷಿನ್ ಹಾಕಿಸ್ಕೊಳ್ಳಿ, ನೀರು ಕುಡೀರಿ, ನಿಮ್ಮ ಅನುಭವನ ಮತ್ತೊಬ್ರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ನಾನು.
ಧನ್ಯವಾದ ರೇಖಾ.